ಸೊ ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕರ ಚಿಕ್ಕ ಸಿಂದಗಿ ಅಂತ. ಸೊ ನಾಳೆ ನಾವು ಅಲ್ಲಿ ಅಂತ್ಯಕ್ರಿಯೆ ಮಾಡ್ತೀವಿ ಸರ್.
ಇಲ್ಲಿಂದ ಎಷ್ಟೊತ್ತಿಗೆ?
ಮೊದಲು ಧಾರವಾಡ ಹೋಗ್ತೀರಿ?
ಮೊದಲು ಧಾರವಾಡ ಹೋಗ್ತೀವಿ ಸರ್, ಯಾಕಂದ್ರೆ because ನೈಟ್ ತಗೊಂಡು ಹೋಗ್ತೀವಿ ಸರ್.
ಇವತ್ತು ನೈಟ್ ಕೊಂಡೋಗ್ತೀರಾ ಈಗ? ಧಾರವಾಡ ಹೋಗಿ ರಂಗಾಯಣದಲ್ಲಿ ಇಟ್ಟು.
ಇಟ್ಟು ಅಲ್ಲಿ ಎಲ್ಲ ಅವ್ರಿಗೇನು ಗೌ ಸರ್ಕಾರದ ವತಿಯಿಂದ ಏನು ಗೌರವ ಸಲ್ಲಿಸ್ತಾರೋ ಅದು ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಚಿಕ್ಕ ಸಿಂದಗಿ ಅವ್ರ ಫೇವ್ರೆಟ್ ಪ್ಲೇಸ್ ಸರ್ ಅದು. ಅವ್ರು ಯಾವಾಗಲೂ ಆ ತೋಟದಲ್ಲಿ ಇರಬೇಕು ಅನ್ನೋ ಆಸೆ ಇರ್ತಿತ್ತು. ಸೊ ಅಲ್ಲಿಟ್ಟು ಎಲ್ಲ ಸಾರ್ವಜನಿಕರಿಗೆ ನಾವು ಅಲ್ಲೇ ವ್ಯವಸ್ಥೆ ಮಾಡ್ತಾಯಿದ್ವಿ.
ಸೆಲೆಬ್ರಿಟೀಸ್ ಬರುವವರೆಲ್ಲ ಎಲ್ಲಿ ಬರ್ಬೋದು, ಎಷ್ಟೊತ್ತಿಗೆ ಅಂತ ಹೇಳಿ?
ಸೊ ಚಿಕ್ಕ ಸಿಂದಗಿಗೆ ಅಂದರೆ ಅವ್ರ ತೋಟ, ಫಾರ್ಮ್ ಹೌಸು. ಸೊ ದಯವಿಟ್ಟು ಯಾರೇ ಬರೋರಿದ್ರು, ಅಭಿಮಾನಿಗಳಾಗಿರಲಿ ಅಥವಾ ಯಾರೇ ಆಗಿರಲಿ, ಅವ್ರನ್ನ ಪ್ರೀತಿಸೋರಾಗಿರಲಿ, ದಯವಿಟ್ಟು ಅವ್ರ ತೋಟ ಅಂದರೆ ಚಿಕ್ಕ ಸಿಂದಗಿ, ಗುಲ್ಬರ್ಗ ಹೋಗೋ ದಾರಿಯಲ್ಲಿದೆ. ಸೊ ದಯವಿಟ್ಟು ಎಲ್ಲರೂ ಅಲ್ಲೇ ಬನ್ನಿ ಅಂತ ಕೇಳಿ.
ಬಿಜಾಪುರ ಜಿಲ್ಲೆ ಅದು.
ರಂಗಾಯಣದಲ್ಲಿ
ಆ ರಂಗಾಯಣದಲ್ಲಿ ನಾಳೆ ಅಥವಾ ಯಾವ ಟೈಮಿಂಗ್ ನೋಡಿಕೊಂಡು ಆದಷ್ಟು ಬೇಗ ನಾನು ನಿಮ್ಗೆ ಹೇಳ್ತೀನಿ ಸರ್.
ಇದರ ಅಂತ್ಯ ಸಂಸ್ಕಾರದ ಟೈಮಿಂಗ್ಸ್ ಏನಾದರೂ
ಇನ್ನೂ ಪ್ಲ್ಯಾನ್ ಮಾಡಿಲ್ಲ ಸರ್, ಯಾಕಂದ್ರೆ ಧಾರವಾಡಕ್ಕೆ ಹೋಗಿ ಅಲ್ಲಿಂದ ಅಲ್ಲಿಗೆ ಹೋಗಬೇಕಾಗಿದೆ. ಸೊ ನಾಳೆ ಸಾಯಂಕಾಲದವರೆಗೂ ನಾವು ಅಂತ್ಯಕ್ರಿಯೆ ಮಾಡೋ ಪ್ಲ್ಯಾನ್ ಮಾಡಿದ್ದೀವಿ ಸರ್.
ಬರುತ್ತಲ್ಲ?
ಭರತ್ ತಾಳಿಕೋಟೆ ಅಂತ ಅವ್ರ ಜ್ಯೇಷ್ಠ ಪುತ್ರ,
ಎಷ್ಟು ಮಕ್ಕಳು ನಿಮ್ಮ ಮಕ್ಕಳು?
ಇಬ್ಬರು ಗಂಡ್ಮಕ್ಳು, ಮೂರು ಹೆಣ್ಮಕ್ಳು. ಇಡೀ ನಮ್ಮ ಕುಟುಂಬನ ಅಗಲಿ ಹೋಗಿದ್ದಾರೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈ ನಿಮ್ಮ ಮುಖಾಂತರ ಕೇಳ್ಕೊತೀನಿ ಸರ್.
ಅನ್ಯೋನ್ಯತೆ ಅಲ್ವಾ, ಅದೇ ಚರ್ಚೆ ಇತ್ತು.
ಎಸ್ ಸರ್, ಇಬ್ಬರು ವೈಫು ಇಬ್ಬರು ವೈಫು ನಮ್ಮ ಮಮ್ಮಿ, ನಮ್ಮ ಚಿಕ್ಕಮ್ಮ.
ಹೌದು.
ಸೊ ಇಬ್ಬರು ಗಂಡು, ನಾವು ಗಂಡು ಮಕ್ಕಳು, ಮೂರು ಮಂದಿ ಹೆಣ್ಮಕ್ಳು. ಅವ್ರ ಮಕ್ಕಳನ್ನು ಸೇರಿಸ್ಕೊಂಡೆ ನಾನು ಹೇಳಿದ್ದೆ ಸರ್. ನಾವು ಅಷ್ಟು ಅನ್ಯೋನ್ಯವಾಗಿ ಮುಂಚೆಯಿಂದ ಬೆಳೆದಿರೋ ಕಾರಣಕ್ಕೋಸ್ಕರ ಎಲ್ಲರೂ ಇಡೀ ಎಂಟೈರ್ ಫ್ಯಾಮ್ಲಿನೇ ನಾವು ಡ್ರಾಮಾದಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ವಿ.
ಎಲ್ಲರೂ ನಾಟಕದಲ್ಲೇ ಇದ್ರಲ್ಲ, ನಾರ್ಮಲ್ ಮೇಲೆ.
Thanks.
ಸಾಕು.
ಅದೇ ಬಿಗ್ ಬಾಸ್ ಸೀಸನ್ ಏಳರಲ್ಲಿ ಜೊತೆಗೆ ಒಂದೇ ಸೀಸನಲ್ಲಿ ಇದ್ದವ್ರು ನಾವು.
ನಿಮ್ಮದು ಬಾಂಡಿಂಗು ಚೆನ್ನಾಗಿತ್ತು. ಹ್ಞೂ, ಬಹುಶಃ ಅದೇ ಕನಸಲ್ಲಿ ನೀವು ಸಿನಿಮಾಕ್ಕೂ ಕರೆದಿರ್ಬೇಕಲ್ಲ.
ಇಲ್ಲಿ ಏನಾಯ್ತು ಅಂತ ಹೇಳಿ.
ಅಂದರೆ ಇಡೀ ಸೀಸನ್ ಯಾರೆಲ್ಲ ನಾವೆಲ್ಲ ಭಾಗವಹಿಸಿದ್ರು ಸೀಸನ್ ಸೆವೆನಲ್ಲಿ, ಎಲ್ಲರ ಜೊತೆ ಒಂದು ಬಾಂಡಿಂಗ್ ಇದೆ ಆ್ಯಂಡ್ ಎಲ್ಲರೂ ಸ್ನೇಹಿತರು.
ಲೈಟ್ ಆನ್ ಮಾಡಿ.
Raju Talikote ಅವರು ಇಡೀ ಮನೆಯಲ್ಲಿ ಅಂದರೆ ರವಿ ಬೆಳಗೆರೆ ಸರ್ ಇದ್ದರು, ಜೈ ಜಗದೀಶ್ ಅವರಿದ್ದರು, Raju Talikote ಸರ್ ತುಂಬ ಸೀನಿಯರ್ ಇದ್ರು ಅದರಲ್ಲಿ. ಆ್ಯಂಡ್ ತುಂಬ ತಮಾಷೆ ತಮಾಷೆ ಆಗಿರೋರು, ತುಂಬ ಖುಷಿ ಖುಷಿಯಾಗಿರೋರು. ಅವ್ರನ್ನ ಅವತ್ತಿಂದ ನೋಡಿದಾಗ್ಲಿಂದ ಒಂದು ಒಂದು ತುಂಬ ಒಂದು ದೊಡ್ಡ ಆಸೆ ಇತ್ತು ಇವ್ರ ಜೊತೆ ಕೆಲಸ ಮಾಡಬೇಕು ಅಂತ. ನಮ್ಗೆ ಯಾವಾಗ ಈ ಈ ಒಂದು ಸಿನಿಮಾನ ನಿರ್ಮಾಣ ಮಾಡಬೇಕು ಅನ್ನುವಂಥ ನಿರ್ಧಾರ ನಾವು ತಗೊಂಡ್ವು, ಅದಕ್ಕೆ ಯಾವಾಗ ಸರಿಯಾದ ಕಾಲ ಕೊಡುವಂತೋ, ಇದು ಒಂದು ಆರು ತಿಂಗಳ ಹಿಂದ್ಗಡೆ ಯಾವಾಗ ಈ ಸಿನಿಮಾ ನಾವು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ವಿ, ಅವತ್ತೇ ನಾನು ಅವ್ರನ್ನ ಅಪ್ರೋಚ್ ಮಾಡಿದ್ದೆ. ಸರ್, ಸಿನಿಮಾ ಮಾಡ್ತಾ ಇದ್ದೀರಾ, ಯಾಕೆ ಮಾಡ್ತಾ ಇಲ್ಲ ಅಂತ. ನಿಂದಿದ್ರೆ ಹೇಳೋ, ಮಾಡ್ತೀನಿ ಅಂತ ಹೇಳಿದ್ರು ಅವತ್ತು. ಅದಾದ ನಂತರ ಬೆಂಗಳೂರಿಗೆ ಒಂದು ದಿವಸ ಬಂದರು ಅವರು. ಇವಾಗ ರಂಗಾಯಣದಲ್ಲಿ ಡೈರೆಕ್ಟರ್ ಆಗಿದ್ದಾರೆ. ಬೆಂಗಳೂರಿಗೆ ಒಂದು ದಿವಸ ಬಂದು ನಮ್ಮ ಇಡೀ ಚಿತ್ರ ತಂಡನ ಮೀಟ್ ಮಾಡಿಕೊಂಡು.